ದಸರಾಗೆ ದಸರಾ ಟೈಮಲ್ಲಿ ಅಲ್ಲಿ ಹೋಗಿದ್ದಾಗ ನಾನು ಇನ್ನೂ ಎಂಟ್ರಿ ಕೊಟ್ಟಿರ್ಲಿಲ್ಲ. ದಸರಾ ಆನೆ ಇದೆಯಲ್ಲ, ಅಲ್ಲಿ ಆನೆಗಳೆಲ್ಲ ಕಟ್ಟಾಕ್ತಾರಲ್ಲ ನೋಡಿ, ಅಲ್ಲಿ ಹೋಗಿ ಸ್ವಲ್ಪ ವೇಟ್ ಮಾಡ್ತಿದ್ದಾಗ ಆ ಸ್ಕೂಲ್ ಮಕ್ಕಳು ಮತ್ತು ಎಲ್ಲರೂ ಬಂದು ನೋಡೋಕೆ ಪಿಕ್ನಿಕ್ ಟೈಪ್ ಕರ್ಕೊಂಡು ಬಂದಿದ್ರು. ಈ ಕಂಜನ್ನ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡು ಬರ್ತಿದ್ದೆ ಕರ್ಕೊಂಡು ಬರ್ತಿದ್ದೆ ಸ್ನಾನನೂ ಆಯಿತು. ಸ್ನಾನನೂ ಅದಾದಮೇಲೆ ಎದ್ದಿದೆ, ಸ್ನಾನ ಎಲ್ಲ ಮುಗ್ದಾದ್ಮೇಲೆ ಎದ್ದಿದ್ದೆ ಹೋಗಿದೆ. ಅಲ್ಲಿ ಅರಮನೆ ಆನೆಗಳಿದಾವಲ್ಲ, ಆನೆಗಳಿಗೆ ಹೋಗಿ ಗುದ್ಬಿಟ್ಟ ಕಂಜನ್ ಗುದ್ಬಿಡ್ತು. ಗುದ್ಬಿಟ್ಟು ಅವ್ರು ಮಾವುತರ ಕೈ ಕಂಟ್ರೋಲಿಗೆ ಸಿಗ್ದಂಗೆ ಓಡ್ತಾ ಇತ್ತು. ಲಾಸ್ಟಿಗೆ ಏನೇನೋ ಮಾಡಿ ಕಂಟ್ರೋಲ್ ಮಾಡಿ ಎದ್ರಿಂದ ಹೋಗಿ ಇದರಿಂದ ಹೋಗಿ ಹಿಡ್ಕೊಂಡ್ರು. ಇದ್ರ ಹೋಗಿ ಅಂಕುಶ ಎಲ್ಲ ತೋರಿಸಿ ಕಿವಿಗೆ ಹಾಕಿ ಎಳೆದು ಇಟ್ಕೊಂಡ್ರು. ಅದಾದ್ಮೇಲೆ ಅಲ್ಲಿಂದ ನಾನು ಅವತ್ತು ನೋಡ್ದಂಗೆ ಅಲ್ಲಿ ಧನಂಜಯ ಮಸ್ತಿ ಸ್ಟಾರ್ಟ್ ಆಗ್ತಿತ್ತು. ಮಸ್ತಿ ಎಂಡು ಬಂದು ಹೋಗಿತ್ತು ಅಂತ ಹೇಳ್ತಾರೆ. ಆ ಮಸ್ತ್ ಬಂದ್ ಬಂದು ಹೋಗಿರೋದ್ಕಿಂತ ಆ ಮಸ್ತ್ ಬಂದು ಇನ್ನೂ ಕೆಲವು ದಿನ ಇರೋ ಟೈಮಲ್ಲಿ ಇದಕ್ಕೆ ಮತ್ತೆ ಫುಡ್, ಒಳ್ಳೆ ಫುಡ್ ಸಿಕ್ತಲ್ಲ, ಕಾಳುಗಳ್ದಾಗ್ಲಿ ಇದಾಗ್ಲಿ, ಹಸಿ ಹುಲ್ಲು, ಕಬ್ಬು ಎಲ್ಲ ಸಿಕ್ತಾಗ ಇದು ಮತ್ತೆ ರೈಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ರೈಸ್ ಆಗಿ ಅದು ಧನಂಜಯ. ಆಮೇಲೆ ಇನ್ನೊಂದು ವಿಚಾರ, ಧನಂಜಯ ಕಂಜನ್ನು ಹಿಡಿದಿದ್ದು ಒಂದೇ ಭಾಗದಲ್ಲಿ, ನಮ್ಮ ಭಾಗದಲ್ಲಿ, ಯಶ್ಲೂರು ಭಾಗದಲ್ಲಿ. ಅವು ಇಲ್ಲಿದ್ದಾಗಲೇ ಸ್ವಲ್ಪ ಗೊತ್ತಿರೋ ಆನೆಗಳೇ, ಒಂದೇ ಟ್ರೂಪ್ ಆನೆಗಳೇ. ಏನಕ್ಕೆ ಹಂಗೆ ಜಗಳ ಆಡ್ತಿದ್ದಾವೆ ಅನ್ನೋದು ಅರ್ಥ ಆಗ್ತಿಲ್ಲ. ಅಲ್ಲಿ ಹೋಗಿ ಸ್ವಲ್ಪ ಎಲ್ಲ ಆನೆಗಳದ್ದು ನೋಡಿ, ಕಂಜನ್ನು ಸುಗ್ರೀವ ಜೊತೆ ಚೆನ್ನಾಗಿರುತ್ತೆ, ಧನಂಜಯನ ಜೊತೆ ಇದಾಗುತ್ತೆ ಫೈಟ್. ಏನು ಸಿಟ್ಟಾಗಿದೆ ಧನಂಜಯಗೆ ಕಂಜನ್ ಮೇಲೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಅಲ್ಲಿ ಹೋದಾಗ ನಾವು ಅಲ್ಲಿ ನೋಡ್ತಿರ್ಬೇಕಾದ್ರೂ ಅವಾಗ ತಾನೇ ಸ್ವಲ್ಪ ಓಪನ್ ಆಗ್ತಾರ, ಮಜಾ ಬರೋ ಟೈಪ್ ಧನಂಜಯಗೆ ಆಗಿತ್ತು. ಧನಂಜಯ ಪ್ರಶಾಂತ್ ಆನೆ ಜೊತೆ ಚೆನ್ನಾಗಿರುತ್ತೆ, ಸುಗ್ರೀವ ಜೊತೆ ಚೆನ್ನಾಗಿದೆ, ಕಂಜನ್ ಜೊತೆ ಮಾತ್ರ ಚೆನ್ನಾಗಿಲ್ಲ. ಅದು ನೋಡಿದ್ರೆ ಅಟ್ಟಿಸ್ಕೊಂಡು ಹೋಗ್ಬೇಕು. ಇಲ್ಲೂ ಕ್ಯಾಂಪಿಗೆ ಬಂದಾಗಲೂ ಅದೇ ಥರ ಆಗಿದೆ, ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಆಮೇಲೆ ಅಲ್ಲಿ ಹೆಣ್ಣಾನೆನ ಗುತ್ತು ಇದು, ಅದು ಧನಂಜಯ ಅಲ್ಲಿದ್ದಂಗೆ ಗುತ್ತು. ಅದೇನಾದರೂ ಮಿಸ್ಟೇಕ್ ಆಗಿ ಅವು ಆ ಸಿಟ್ಟಿರ್ಬೋದು ಅನ್ಕೋತೀನಿ. ಗೋಪಿ ಆನೆ ಚೆನ್ನಾಗಿದೆ ಸರ್, ಗೋಪಿ ಆನೆ ಸೂಪರ್ ಆಗಿದೆ. ಗೋಪಿ ಆನೆನ ಕಾಡಾನೆ ಕಾರ್ಯಾಚರಣೆ ಬಳಸ್ಕೊಳ್ಳೋದು ಒಳ್ಳೇದು. ಸೊ ಏನಾಗಿದೆ ಅಂತಂದ್ರೆ ಇಲ್ಲಿ ನಮ್ಮ ಭಾಗದಲ್ಲಿ ಈ ಎತ್ತಿನೊಳೆ ಪ್ರಾಜೆಕ್ಟ್ ಬಂದು ಆನೆ ಕಾರಿಡಾರಿಗೆ ಡ್ಯಾಮೇಜ್ ಆಗಿದೆ. ಆನೆಗಳು ಆ ದಾರಿನೇ ಮರ ಇದಾಗಿದ್ದಾವೆ. ಅಲ್ಲಿ ಹೆಂಗಾಗಿದೆ ಅಂತ ಹೇಳ್ತೀನಿ ಕೇಳಿ. ನಮ್ಮ ಭಾಗದಿಂದ ಆನೆ ಹೋಗ್ದವು ಬೇಲೂರು ಭಾಗಕ್ಕೆ ಹೋಗ್ತವೆ ಅಂದ್ರೆ ಹೋಗೋದು ಬರೋದು ಸಹಜ ಇತ್ತು. ಈ ಹೋಗಿದ್ ಹೋಗಿದಾಗ ಅಲ್ಲಿ ಮಧ್ಯದಲ್ಲಿ ಎತ್ತಿನೊಳೆ ಬಂತು. ಎತ್ತಿನೊಳೆ ಆ ಕಾಲುವೆ ಬಂತಲ್ಲ, ಅಲ್ಲಿ ಬಂದು ಮರಿ ನಿಲ್ಲಿಸ್ಕೊಂಡು ಹತ್ತಕ್ಕಾಗಲ್ಲ, ಅಲ್ಲಿ ಮ ಇಳಿದ್ರೆ ಹತ್ತಕ್ಕಾಗಲ್ಲ, ಆ ಥರ ಆಗಿದೆ. ಹಂಗಾಗಿ ಆನೆ ಕಾರಿಡಾರ್ ಅದು ಮಿಸ್ ಆಯ್ತು. ಇವನ್ನೆಲ್ಲ ಮಾಡೋದ್ರಿಂದ ಆನೆಗಳಿಗೆ ಅದು ಬರೋ ಕಾ ಇದೇ ಜಾಡೆ ತಪ್ಪಾಗುತ್ತೆ. ಈಗ ಮೊನ್ನೆ ಒಂದು ಆನೆ ಕರೆಂಟ್ ಹೊಡ್ದು ಸತ್ತೋಯ್ತಲ್ಲ, ಅದು ಬರ್ಬೇಕಾಗಿರೋದು ಅಲ್ಲೇನೆ. ಆನೆ ಅಲ್ಲಿ ಕಂದಕ ಅದು ಎತ್ತಿನೊಳೆದು ಕಾಲುವೆ ಇರೋದ್ರಿಂದ ಅದು ಇಳಿದು ಹತ್ತಕ್ಕಾಗಲ್ಲ, ಹಂಗಾಗಿ ವಾಪಸ್ ತಿರ್ಗಿ ಹೋಗಿ ಅಲ್ಲಿ ಬರಕ್ಕೆ ಹೋಗಿ ಸತ್ತೋಯ್ತು. ಇದೇ ರೀತಿ ಆಗೋದು. ಮತ್ತು ಆನೆಗಳನ್ನ ಹೆಂಗೆ ಅಂತ ನೀವು ಆನೆ ಮಾನವ ಸಂಘರ್ಷ ಏನು ಇಲ್ಲಿ ಸ್ಟಾಪ್ ಆಗಲ್ಲ, ಇನ್ನು ಮುಂದಕ್ಕೇನೆ ಜಾಸ್ತಿ ಆಗೋದು. ಇಲ್ಲಿವರೆಗೂ ಆಗಿದ್ದಲ್ಲ, ಇನ್ನು ಮುಂದಕ್ಕೆ ಜಾಸ್ತಿ ಆಗುತ್ತೆ. ನಾವು ಯಾವತ್ತೇ ಆಗಲಿ ಆನೆಗಳಿಗೀಗ ನಾವು ಅಲ್ಲಿ ಏನದು ಏನು ಆಸ್ತಿ ಮಾಡಬೇಕು ಅಂತ ಹೋಗಲ್ಲ, ಅಥವಾ ದುಡ್ಡು ಮಾಡಬೇಕು ಅಂತ ಹೋಗಲ್ಲ. ಅದಕ್ಕೆ ಬೇಕಾಗಿರೋದು ಆಹಾರ. ನಾವು ಬೆಳೆಯೋದ್ರಲ್ಲಾಗಲಿ ಅದೇನು ಟೆನ್ ಪರ್ಸೆಂಟ್ ತಿನ್ನುತ್ತೆ ಅಥವಾ ಟೆನ್ ಪರ್ಸೆಂಟ್ ಲಾಸ್ ಮಾಡ್ಬೋದು. ಅದಕ್ಕೋಸ್ಕರ ಆನೆಗಳಿಗೆ ಕರೆಂಟ್ ಬಿಡೋದು ಮತ್ತು ಗುಂಡೇಟ್ ಹೊಡೆಯೋದು ಅವೆಲ್ಲ ತಪ್ಪು. ಮನುಷ್ಯನ್ ಈಗ ಆನೆಗಳಿದ್ರೆ ನಮಗೆ ಏನು ಬೆನಿಫಿಟ್ ಇರುತ್ತೆ ಅಂದರೆ ಕಳ್ಳರು ಕಳ್ಳಟ ತಪ್ಪುತ್ತೆ, ಅದು ನಾವು ತಿನ್ಕೊ ಹೋಗ್ತವೆ, ಹಾಗೂ ತಿಳ್ಕೊಬೋದು. ಈಗ ಕಳ್ಳರು ಕದು ಈಗ ಮೆಣಸು ನಮ್ಮ ಕಾಫಿ ಆನೆಗಳ ಆನೆಗಳಿದ್ರೆ ಇವು ಆನೆಗಲಾಟಿ ಯಾರು ಹೋಗೋದು, ಕಳ್ಳರು ಬರಲ್ಲ. ಅದು ಬಂದಿದ್ದ ತೋಟದಲ್ಲಿ ಏನು ಕಾಫಿ ತಿನ್ನಲ್ಲ, ಮೆಣಸು ತಿನ್ನಲ್ಲ. ಅದು ಹೋದಾಗ ಒಂದು ನಾಲ್ಕೈದು ಗಿಡ ಹೋಗ್ತವೆ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ. ಆಮೇಲೆ ಈಗ ನಾವು ಒಂದು ಇಪ್ಪತ್ತು ಮೂವತ್ತು ಎಕರೆ ರೆಕಾರ್ಡ್ ಇಟ್ಕೊಂಡು ಅರವತ್ತು ಎಕರೆ ಬೇಲಿ ಹಾಕತ್ತೀವಿ. ಆನೆ ಎಲ್ಲಿಗೆ ಹೋಗ್ಬೇಕು? ಹಂಗಾಗಿ ಆನೆ ಮಾನವ ಸಂಘರ್ಷ ಏನು ಇಲ್ಲಿಗೆ ನಿಲ್ಲಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆನೆನ ನೋಡಿದಾಗ ಸ್ವಲ್ಪ ಅವಕ್ಕೆ ಚೇಷ್ಟೆ ಮಾಡ್ದಲ್ಲೇ ದೂರದಿಂದ ಗಮನಿಸ್ಕೊಂಡು ನಮ್ಮ ಪಾಡಿಗೆ ನಾವು ದೊಡ್ಡ ಮರದ ಸೈಡಲ್ಲೋ ಏನೋ ನಿಂತು ಅವು ದಾಟೋವರೆಗೂ ನಿಶಬ್ದವಾಗಿದ್ದರೆ ಸೇಫು. ಆನೆ ನೋಡಿದ ತಕ್ಷಣ ಕೂಗಾಡೋದು, ಈ ಸಾಕು ನಾಯಿಗಳನ್ನ ಚೂ ಬಿಡೋದು, ಅವನ್ನೆಲ್ಲ ಮಾಡಿದಾಗ ಆನೆ ಆ ನಾಯಿನ ಮೇಲೆ ಸಿಟ್ಟಿಗೆ ಅಟ್ಟಿಸ್ಕೊಂಡು ಬಂದಾಗ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಯಾವತ್ತು ನಾಯಿ ನಾಯಿ ಜೊತೆ ಹೋಗ್ತಿರೋರು ಆ ಆನೆ ಆನೆ ನೋಡಿದ ತಕ್ಷಣ ನಾಯಿನ ವಾಪಸ್ ಕರೆದು ನಮ್ಮ ಹತ್ರ ಇಟ್ಕೊಂಡ್ರೆ ಅಟ್ಯಾಕ್ ಮಾಡಲ್ಲ.
ಕಾಡಾನೆ ಅಟ್ಯಾಕ್ ಆದರೆ ಯಾವ ಥರ ತಪ್ಪಿಸ್ಕೋಬೇಕು ಅಂತ ಅಲ್ಲಿ ಯಾವ್ದಾದ್ರು ಮಾತಾಡಿ.
ಏನಿಲ್ಲ ಸರ್, ಕಾಡಾನೆ ಅಟ್ಯಾಕ್ ಆಗೋದ್ಕಿಂತ ಈಗ ಈಗ ನೋಡ್ತೀವಲ್ವ, ಈಗ ಹೊಸಬ್ರು ಈಗ ಆನೆ ನೋಡಿ ನೋಡಿ ನಮಗೆ ರೂಢಿ ಇರೋರು ಆನೆ ನೋಡಿದ ತಕ್ಷಣ ನಮಗೆ ಆಟೋಮೆಟಿಕ್ ಧೈರ್ಯ ಬರುತ್ತೆ. ಆನೆ ನೋಡಿಲ್ದೇನೆ ಈಗ ಸಡನ್ನಾಗಿ ಆನೆ ಬಂದವರಿಗೆ ಅದು ಕೈಕಾಲು ಬರಲ್ಲ, ಓಡಕ್ಕೆ ಓಡಕ್ಕೆ ಆಗಲ್ಲ. ಅದು ಏನೇ ಹೇಳ್ಬೋದು, ನಾನು ಧೈರ್ಯವಾಗಿರ್ತೀನಿ, ಆನೆ ತೋರಿಸಿ ಅದು ಇದು ತೋರಿಸಿ ಅಂತ. ಅದು ಎರಡು ಸಲ ಮೂವ್ಮೆಂಟ್ ಮಾಡಿದಾಗ್ಲೂ ನಾವು ಅದು ಪ್ರಾಕ್ಟೀಸು ನಮಗೆ ನೋಡಿ ನೋಡಿನೇ ಪ್ರಾಕ್ಟೀಸು. ನೋಡ್ದದ್ದರಿಗೆ ಸಡನ್ಲಿ ಒಂಥರ ಸ ಈ ಸೊಂಟದಿಂದ ಕೆಳಗೆ ಕಾಲು ಕೈ ಮೂವ್ಮೆಂಟ್ ಏನು ಮಾಡಬೇಕು ಅಂತೆಲ್ಲ ಬರಲ್ಲ. ಏನೋ ಒಂದು ನಾಲ್ಕೈದು ಹೆಜ್ಜೆ ಹೋಗ್ಬಿಟ್ಟು ಬಿದ್ದೋಗ್ಬಿಡ್ತಾರೆ, ಹಂಗಾಗುತ್ತೆ. ಫಸ್ಟು ನಾವು ಓಡೋದ್ಕಿಂತ ಹೆಚ್ಚಾಗಿ ಆನೆ ನಮ್ಮನ್ನು ನೋಡ್ತಾ ಆ ನಮ್ಮನ್ನ ಟಾರ್ಗೆಟ್ ಮಾಡಿದ್ಯಾ ಅದನ್ನ ತಿಳ್ಕೊಬೇಕು. ಸುಮ್ಮನೆ ಎಕ್ಕ ಬಿಕ್ಕ ಓಡಿ ಯಾವುದೋ ಒಂದು ಕಲ್ಲು ಪಲ್ಲಿಗೆ ಗುತ್ಕೊಂಡು ಮರಕ್ಕೆ ಗುತ್ಕೊಂಡು ಬಿದ್ದು ಏಟ್ ಮಾಡ್ಕೊಳ್ಳೋದಲ್ಲ. ಆನೆ ನಮ್ಮನ್ನ ನೋಡಿಲ್ಲ, ಅದ್ರ ಪಾಡಿಗೆ ಅದು ಹೋಯ್ತದೆ ಅಂದ್ರೆ ಓಕೆ, ಅದನ್ನ ಬಿಟ್ಬಿಡೋದು ಒಳ್ಳೇದು. ಆನೆ ನಮ್ಮನ್ನ ಟಾರ್ಗೆಟ್ ಮಾಡಿ ಬರ್ತಿದೆ ಅಂದಾಗ ಸ್ವಲ್ಪ ಬೆಂಡಾಗಿ ಓಡೋದು ಒಳ್ಳೇದು. ಕಾ ಅದಕ್ಕೆ ಏಮ್ ಏನಿದೆ ಅದನ್ನ ತಪ್ಪಿಸ್ಬೇಕು. ನಾವು ಒಂಚೂರು ಸೈಡಿಗೆ ಓಡೋ, ಇನ್ನೊಂದು ಓಡೋ, ಅಥವಾ ಮರದ ಬಡ್ಡೆ ಕಾಣಿಸ್ದಂಗಾದ್ರೆ ಆನೆ ನಾವೆಲ್ಲಿ ನಿಂತಿದ್ದ ಜಾಗ ಅಲ್ಲಿಗೆ ಬಂದು ಸಿಟ್ಟನ್ನ ತೋರಿಸ್ಬಿಟ್ಟು ವಾಪಸ್ ಹೋಗುತ್ತೆ. ನಾ ಸ್ಟ್ರೈಟ್ ಓಡ್ತೀನಿ ಅಂದ್ರೆ ಅದಕ್ಕೆ ನೇರವಾಗಿ ಕಾಣ್ತಾನೆ ಇರುತ್ತೆ, ಅದು ಬರ್ತಾನೆ ಇರುತ್ತೆ. ಸ್ವಲ್ಪ ಅದಕ್ಕೆ ಮರೆ ಆಗ್ಬೇಕು, ಓ ಹೋದಪ್ಪ ಕಾಣ್ದಂಗೆ ಆದ ನಂಗೆ ಆಗ್ಬೇಕಷ್ಟೆ.
ಅಂದರೆ ಇದು ಕರಡಿ ಒಂದ್ಸಲ ಅಟ್ಯಾಕ್ ಮಾಡಿತ್ತಲ್ಲ ತೋಟದಲ್ಲಿ?
ಹೌದೌದು, ಅವ್ರು ಸೈಡಿಗೆ ಹೋದ್ರು ನೋಡಿ. ಆನೆಗೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ತಿರ್ಗೋದಾಗ್ಲಿ ಇದು ಮಾಡೋದಾಗಲ್ಲ. ಆಮೇಲೆ ಆನೆನೂ ಸೋಮಾರಿ, ಎಲ್ಲಿ ಕಂಫರ್ಟೇಬಲ್ ಇಲ್ಲ ಅಲ್ಲಿ ಇಳಿಯಲ್ಲ. ಮತ್ತೆ ಅಷ್ಟು ಕೆಲವೊಂದು ರೇರ್ ನೂರಕ್ಕೆ ಒಂದೊಂದು. ಈಗ ಅಪ್ಪಂದೇ ಇನ್ಸಿಡೆಂಟ್ ನೋಡಿದಾರಲ್ಲ, ಅಪ್ಪ ಸ್ಟ್ರೈಟ್ ಓಡಲ್ಲ, ಸೈಡಿಗೆ ನೆಗಿತಾರೆ. ಆ ನೆಗೆದಿರೋ ಇದ್ರಲ್ಲಿ ಒಂದು ಐದಾರು ಅಡಿ ಕಲ್ಲು ತರ ರಿವಿಟ್ಮೆಂಟ್ ತರ ಕಟ್ಟಿದ್ದಾರೆ. ಅಲ್ಲಿ ನೆಗ್ದು ಅಲ್ಲಿ ಇಳಿಯುತ್ತೆ ಅನ್ನೋದು ಐಡಿಯಾನೇ ಇಲ್ಲ. ಆ ಅಲ್ಲಿ ಓಡೋದಿದ್ರೆ ಸ್ಟ್ರೈಟ್ ಓಡ್ಬೋದಿತ್ತು, ರೈಟಿಗೂ ತಿರುಗ್ಬೋದಿತ್ತು. ಬಟ್ ಟಾರ್ಗೆಟ್ ಮಾಡಿದ್ದೆ ಅದು. ಟಾರ್ಗೆಟ್ ಮಾಡಿದಾಗ ನಾವು ಸ್ವಲ್ಪ ಬಲವಾಗೇ ಓಡ್ಬೇಕಾಗುತ್ತೆ. ಈಗ ಅರವತ್ತೈದು ವರ್ಷಕ್ಕೆ ಅಪ್ಪಾಜಿ ಏನು ಟ್ರೈ ಮಾಡಬೇಕಿತ್ತು ಅದನ್ನು ಮಾಡಿದ್ದಾರೆ. ಆಮೇಲೆ ಅವ್ರದ್ದು ಹಣೆ ಬರ ಅಷ್ಟು ಕ್ಲೋಸ್ ಇತ್ತು ಅನ್ಸುತ್ತೆ, ಅಷ್ಟು ಇನ್ನೇನಿಲ್ಲ. ಹಂಗಾರೆ ಆನೆ ನೋಡಿದಾಗ ಕಲ್ಲು ಎಸೆಯೋದು, ಈ ಸಾಕು ನಾಯಿಗಳು ಕರ್ಕೊ ಹೋದಾಗ ಚೂ ಬಿಡೋದು, ಆ ನಾಯಿ ಅಟ್ಟಸ್ ನಾಯಿ ಅಟ್ಟಸ್ಕೊಬರಕ್ ಬಂದಾಗ ಆ ನಾಯಿಗಳು ನಮ್ ತಕ್ ಬರೋದು, ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾವಾಗ ನಾಯಿಗಳು ತಪ್ಪಿಸ್ಕೋದ, ನಾಯಿ ಸಿಗಲ್ಲ ಏಟಿಗೆ. ಹಂಗಾಗಿ ಆದಷ್ಟು ಸ್ವಲ್ಪ ಧೈರ್ಯ ತಗೊಂಡು ಯಾವ ಕಡೆ ಅದು ಏನು ನಮ್ಮನ್ನ ನೋಡಿದ್ಯಾ ಅಥವಾ ಗಮನಿಸಿದ್ಯಾ ಅದನ್ನ ತಿಳ್ಕೊಬೇಕೆ ಹೊರ್ತು ಸುಮ್ಮನೆ ಓಡಕ್ ಹೋಗೋದು, ಸೌಂಡ್ ಮಾಡೋದು, ಆಮೇಲೆ ವೆಹಿಕಲ್ ಇದೆ ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಹತ್ತತ್ರಕ್ಕೆ ಹೋಗೋದು ಅವೆಲ್ಲ ಬಿಟ್ಬಿಡ್ಬೇಕು.